ಸರ್, ಫುಡ್ ಬ್ಲಾಗಿಂಗ್ ಮಾಡ್ತೀರಾ?
ಹ್ಮ್.
ನಿಮಗೆ ಫುಡ್ ಬ್ಲಾಗ್ ಅಂಡ್ ಟ್ರಾವೆಲಿಂಗ್ ಎರಡೂ ಒಟ್ಟೊಟ್ಟಿಗೆ ಮಾಡ್ತಿದ್ದೀರಾ.
ಹಾ,
ಎರಡನ್ನೂ ಮಾಡಲು ಪ್ರೇರಣೆ ಏನು ಸರ್?
ಪ್ರೇರಣೆ ಅಂತೇನಿಲ್ಲ, ಸುಮ್ಮನೆ ಇದೇ ತಿಂಗಳು ಹೋದ ವರ್ಷ ಸುಮ್ಮನೆ ಕೂತಿದ್ದೆ, ಒಂದೇನಾದ್ರು ಶುರು ಮಾಡೋಣ, ಏನಾದ್ರು ಒಂದು ಸ್ವಂತ ಮಾಡೋಣ, ಬಂಡವಾಳ ಇಲ್ಲದೆ ಏನಾದ್ರು ಮಾಡ್ಬೋದು ಅಂದ್ರೆ ಇದೆ.
ಓಕೆ. ಹಾಂ ಹಾಂ ಹಾಂ. ಓಕೆ.
ಸೊ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಕರೆದೆ, ಬಾ ಒಂದು ನಾವು ಅಲ್ಲಿ ನಮ್ಮೂರು ಮೈಸೂರು ನಮ್ಮೂರು, ಅಲ್ಲಿ ಸಾಗರಕಟ್ಟೆ ಅಂತ ಒಂದು ಜಾಗ ಇದೆ.
ಹಾಂ ಹಾಂ. ಓಕೆ. ಸಾಗರ್ ಕಟ್ಟ.
ಅಲ್ಲಿಗೆ ಹೋಗೋ ದಾರಿಲಿ ಒಂದು ಹಳ್ಳಿಲಿ ಬಜ್ಜಿ ಮಾರ್ತಾರೆ, ಈರುಳ್ಳಿ ಬಜ್ಜಿ.
ಓಕೆ ಓಕೆ. ಈರುಳ್ಳಿ ಬಜ್ಜಿ.
ಈರುಳ್ಳಿ ಬಜ್ಜಿ ಮಾರ್ತಾರೆ. ಅದು ಆ ಥರ ಈರುಳ್ಳಿ ಬಜ್ಜಿ ಇಡೀ ಬೆಂಗಳೂರಲ್ಲಿ ಮೈಸೂರಲ್ಲಿ ಎಲ್ಲೂ ಸಿಗಲ್ಲ.
ಎಲ್ಲ ಸಿಕ್ಕಲ್ಲ. ಓಕೆ.
ಸೊ ಆ ದಾರಿಲಿ ಹೋಗ್ಬೇಕಾದ್ರೆ ತಿಂದಿದ್ನೋ ಮುಂಚೆ. ಸೊ ಆ ಕಾರಣಕ್ಕೆ ಫೋನ್ ಮಾಡಿ ಕರೆದೆ, ಬಾ ಅವ್ರದ್ದೊಂದು ವಿಡಿಯೋ ಮಾಡೋಣ ಅಂತ. ಹೋದ್ವಿ, ತಿಂದ್ವಿ, ವಿಡಿಯೋ ಮಾಡಿದ್ವಿ.
ಹ್ಞೂ ಹ್ಞೂ
ಆ ದಿನ ಸಂಜೆ ಹಾಕದೆ ಒಂದೇ ದಿವಸಕ್ಕೆ 1 ಮಿಲಿಯನ್ ವ್ಯೂಸ್ ಹೋಯ್ತು.
ಹ್ಞೂ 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 ಹ್ಞೂ
ಸೊ ಇದರಲ್ಲಿ ಏನೋ ಇದೆ, ಇದರಲ್ಲಿ ದುಡ್ಡು ಕಾಸು ಅಂತ ಯೋಚನೆ ಮಾಡಿರ್ಲಿಲ್ಲ ಆವಾಗ.
ಹ್ಞೂ ಹ್ಞೂ ಹ್ಞೂ
ಒಟ್ನಲ್ಲಿ ಇದರಲ್ಲಿ ಗ್ರೋತ್ ಇದೆ, ಒಂದು ಸ್ಕೋಪ್ ಇದೆ, ಮಾಡ್ಬೋದು, ಯಾರು ಬೇಕಾದ್ರೂ ಶುರು ಮಾಡ್ಬೋದು ಅನ್ಕೊಂಡು ಆವತ್ತು ಶುರು ಮಾಡಿದ್ದು.
ಹ್ಞೂ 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 ಹ್ಞೂ. ಓಕೆ
ಮಾರ್ಚ್ ಏಪ್ರಿಲ್ 18ಕ್ಕೆ ಶುರು ಮಾಡಿದ್ದು, ಹೋದ ತಿಂಗಳು, ಹೋದ ವರ್ಷ.
ಓಕೆ. ಹಾಂ, ಓಕೆ ಓಕೆ. ಈ ಏಪ್ರಿಲ್ 18 ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ.
ಹೌದು, ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಅದು ಸುಮ್ಮನೆ ತುಂಬ ಸುಮಾರು ಬಹುಶಃ ನನ್ನ ಪ್ರಕಾರ ಸೋಷಿಯಲ್ ಮೀಡಿಯಾ ನೋಡೋರು ಎಲ್ಲರಿಗೂ ಮನ್ಸಲ್ಲಿ ಇದ್ದೇ ಇರುತ್ತೆ, ನಾವು ಒಂದ್ಸರಿ ಕಾಂಟೆಂಟ್ ಕ್ರಿಯೇಟರ್ ಆಗ್ಬೇಕು, ನಾವು ರೀಲ್ಸ್ ಹಾಕ್ಬೇಕು, ನಾವು ವೈರಲ್ ಹೋಗ್ಬೇಕು, ನಾವು ಫೇಮಸ್ ಆಗ್ಬೇಕು, ಎಲ್ಲರೂ ಮನ್ಸಲ್ಲಿರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಆಗಬೇಕು. ಹೌದು.
ಶುರು ಮಾಡಿದ್ರೆ ಹಾಗೆ ಆಗುತ್ತೆ.
ಓಕೆ.
ಕೆಲವ್ರಿಗೆ ಒಂದ್ ತಿಂಗಳು ಹಿಡಿಬೋದು, ಕೆಲವ್ರಿಗೆ ಒಂದ್ ವರ್ಷ ಹಿಡಿಬೋದು, ಕೆಲವ್ರಿಗೆ 10 ವರ್ಷ ಹಿಡಿಬೋದು.
ಒಂದು ವರ್ಷ. ಹ್ಞೂ ಹ್ಞೂ.
ಒಟ್ನಲ್ಲಿ ಹಾಗೆ ಆಗುತ್ತೆ.